ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಇವತ್ತು ರಾಜ್ಯದ ಎಲ್ಲ ಜಿಲ್ಲೆಗಳ ಜಿಲ್ಲಾಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತ್ಗಳ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಸಿಇಒಗಳ ಜೊತೆಗೆ ಸಭೆಯನ್ನು ನಡೆಸಿದ್ದಾರೆ. ಇವತ್ತು ಪ್ರಮುಖ ದಿನಪತ್ರಿಕೆ ಪ್ರಜಾವಾಣಿಯಲ್ಲಿ ರಾಜ್ಯ ಸರ್ಕಾರದ ಅಂಕಿಅಂಶಗಳನ್ನೇ ಆಧರಿಸಿ ಒಂದು ಸುದ್ದಿ ಪ್ರಕಟ ಆಗಿದೆ. ಆ ಸುದ್ದಿ ರಾಜ್ಯದ ಪ್ರಮುಖ ಪ್ರತಿಪಕ್ಷ ಬಿಜೆಪಿ ಮತ್ತು ಅದರ ಸಹವರ್ತಿ ಮಿತ್ರ ಪಕ್ಷ ಜೆಡಿಎಸ್ನ ಕೈಗೆ ಹೊಸ ಅಸ್ತ್ರವನ್ನು ಕೊಟ್ಟಿದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ಮುಗಿಬೀಳಲಿಕ್ಕೆ. ಪ್ರಜಾವಾಣಿ ಪ್ರಕಟಿಸಿರುವಂತಹ ವರದಿಯ ಪ್ರಕಾರ, ಸರ್ಕಾರಿ ಅಂಕಿಅಂಶಗಳ ಆಧಾರವಾಗಿಟ್ಟುಕೊಂಡು ಪ್ರಕಟವಾದಂತಹ ವರದಿಯ ಪ್ರಕಾರ ಹದಿನೈದು ತಿಂಗಳಲ್ಲಿ ರಾಜ್ಯದಲ್ಲಿ ಸಾವಿರದ ನೂರ ಎಂಬತ್ತ ಎರಡು ಮಂದಿ ರೈತರು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಸಾವಿರದ ನೂರ ಎಂಬತ್ತ ಎರಡು ಮಂದಿ ರೈತರು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತ ಮೂರರಿಂದ, ಕಳೆದ ವರ್ಷದ ಏಪ್ರಿಲ್ ಒಂದು ಎರಡು ಸಾವಿರದ ಇಪ್ಪತ್ತ ಮೂರರಿಂದ ಜುಲೈ ನಾಲ್ಕನೆಯ ತಾರೀಕಿನವರೆಗೆ, ಇದೇ ಜುಲೈ ನಾಲ್ಕನೆಯ ತಾರೀಕಿನವರೆಗೆ ಸಾವಿರದ ನೂರ ಎಂಬತ್ತ ಎರಡು ಮಂದಿ ರೈತರು ಸಾವಿಗೆ ಶರಣಾಗಿದ್ದಾರೆ. ಬೆಳಗಾವಿ ಜಿಲ್ಲೆಯಲ್ಲಿ ಅತ್ಯಧಿಕ ನೂರ ಇಪ್ಪತ್ತ ಎರಡು ಮಂದಿ, ಹಾವೇರಿ ಜಿಲ್ಲೆಯಲ್ಲಿ ನೂರ ಇಪ್ಪತ್ತು ಮಂದಿ, ಧಾರವಾಡ ಜಿಲ್ಲೆಯಲ್ಲಿ ನೂರ ಒಂದು ಮಂದಿ ರೈತರು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಬೆಂಗಳೂರು ಗ್ರಾಮಾಂತರ, ಕೋಲಾರ, ಉಡುಪಿ ಜಿಲ್ಲೆಗಳಲ್ಲಿ ರೈತರು ಆತ್ಮಹತ್ಯೆ ಮಾಡಿಕೊಂಡ ಬಗ್ಗೆ ವರದಿ ಆಗಿಲ್ಲ. ಇನ್ನು ಆತ್ಮಹತ್ಯೆ ಮಾಡಿಕೊಂಡ ಸಾವಿರದ ನೂರ ಎಂಬತ್ತ ಎರಡು ರೈತರ ಪೈಕಿ ಸಾವಿರದ ಮೂರು ರೈತ ಕುಟುಂಬಗಳಿಗೆ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಈಗಾಗಲೇ ಪರಿಹಾರ ಧನವನ್ನು ಪರಿಹಾರವನ್ನು ವಿತರಿಸಿದೆ. ನೂರ ಅರವತ್ತೊಂದು ಪ್ರಕರಣಗಳನ್ನು ಇದು ಪರಿಹಾರಕ್ಕೆ ಅರ್ಹ ಅಲ್ಲ ಅಂಥೇಳಿ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಆತ್ಮಹತ್ಯೆ ಮಾಡಿಕೊಂಡ ಸಾವಿರದ ನೂರ ಎಂಬತ್ತ ಎರಡು ರೈತರ ಪೈಕಿ ಒಂಬೈನೂರ ತೊಂಬತ್ತ ನಾಲ್ಕು ಕುಟುಂಬಗಳಿಗೆ ಈಗಾಗಲೇ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರ ಪರಿಹಾರವನ್ನು ವಿತರಣೆ ಮಾಡಿದೆ. ನೂರ ಅರವತ್ತ ಒಂದು ಪ್ರಕರಣಗಳು ಪರಿಹಾರಕ್ಕೆ ಅರ್ಹ ಅಲ್ಲ ಎನ್ನುವಂತಹ ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಹದಿನೆಂಟು ಪ್ರಕರಣಗಳಲ್ಲಿ ಪರಿಹಾರ ಧನ ವಿತರಿಸುವ ಕುರಿತು ತೀರ್ಮಾನವನ್ನು ಕೈಗೊಳ್ಳಲಾಗಿದೆ. ಒಂಬತ್ತು ಪ್ರಕರಣಗಳಲ್ಲಿ ಪರಿಹಾರ ಧನ ವಿತರಿಸುವಂಥದ್ದು ಜಿಲ್ಲಾಧಿಕಾರಿಗಳ ಹಂತದಲ್ಲಿದೆ. ಸೊ ಸಾವಿರದ ನೂರ ಎಂಬತ್ತೆರಡು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದು ಹದಿನೈದು ತಿಂಗಳಲ್ಲಿ ಜುಲೈ ನಾಲ್ಕನೆಯ ತಾರೀಕಿನವರೆಗೆ. ಅದರಲ್ಲಿ ಸಾವಿರದ ನೂರು ಮಂದಿಗೆ ಪರಿಹಾರ ಕೊಡಬಹುದು ಅಂಥೇಳಿ ತೀರ್ಮಾನವನ್ನು ಕೈಗೊಳ್ಳಲಾಗಿತ್ತು. ಅದರಲ್ಲಿ ಒಂಬೈನೂರ ತೊಂಬತ್ತ ನಾಲ್ಕು ಮಂದಿಗೆ ಈಗಾಗಲೇ ಪರಿಹಾರವನ್ನು ಕೊಡಲಾಗಿದೆ. ಒಂಬೈನೂರ ತೊಂಬತ್ತ ನಾಲ್ಕು ಮಂದಿಗೆ ಪರಿಹಾರವನ್ನು ಕೊಡಲಾಗಿದೆ. ಈ ವರದಿಯನ್ನು ಉಲ್ಲೇಖಿಸಿ ಇವತ್ತು ವಿರೋಧ ಪಕ್ಷದ ನಾಯಕರಾದಂತಹ ಆರ್ ಅಶೋಕ್ ಸಿದ್ದರಾಮಯ್ಯನವರ ಸರ್ಕಾರದ ವಿರುದ್ಧ ಮತ್ತು ಕಾಂಗ್ರೆಸ್ನ ವಿರುದ್ಧ ಮುಗಿಬಿದ್ದಿದ್ದಾರೆ. ಕರ್ನಾಟಕದ ಇತಿಹಾಸದಲ್ಲೇ ಅತಿ ಭಂಡ ಸರ್ಕಾರ ಅಂತ ಹೇಳಿದ್ರೆ ರೈತ ವಿರೋಧಿ, ರೈತ ಹಂತಕ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರ ಅಂತೇಳಿ ಟೀಕೆಯನ್ನು ಮಾಡಿದ್ದಾರೆ. ರೈತ ಹಂತಕ ಕರ್ನಾಟಕ ಸರ್ಕಾರ ಒಂದು ವರ್ಷದ ಅವಧಿಯಲ್ಲಿ ರಾಜ್ಯದ ಸಾವಿರದ ನೂರ ಎಂಬತ್ತೆರಡು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ. ಇದು ಕಾಂಗ್ರೆಸ್ನ ರೈತ ವಿರೋಧಿ ನೀತಿಯ ಜ್ವಲಂತ ನಿದರ್ಶನ. ಪರಿಹಾರಕ್ಕಾಗಿ ರೈತರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಾರೆ ಎಂಬ ಅವಹೇಳನ ಮಾಡುತ್ತಾ ರೈತರಿಗೆ ಸಿಗಬೇಕಾದ ಪರಿಹಾರ ಕೊಡದೆ ಮೀನಾಮೇಷ ಎಣಿಸುತ್ತಾ ಕಾಲಹರಣ ಮಾಡಿದ ಕಾಂಗ್ರೆಸ್ ಸರ್ಕಾರ ರೈತರನ್ನ ಆತ್ಮಹತ್ಯೆಗೆ ಶರಣಾಗುವಂತೆ ಮಾಡಿದೆ. ಅನ್ನದಾತರ ಶಾಪ ಈ ಸರ್ಕಾರಕ್ಕೆ ತಟ್ಟದೆ ಇರದು ಅಂತೇಳಿ ಆರ್ ಅಶೋಕ್ ಟ್ವೀಟ್ ಅನ್ನ ಮಾಡಿದ್ದಾರೆ. ವೆರಿ ಇಂಪಾರ್ಟೆಂಟ್ ಟ್ವೀಟ್ ನನಗೆ ಅನಿಸಿದ್ದು ಯಾರ್ದು ಅಂತ ಹೇಳಿದ್ರೆ shobha karandlaje ಅವರು ಮಾಡಿರುವಂತಹ ಟ್ವೀಟು. ಒಟ್ಟು ಐದು ಟ್ವೀಟನ್ನು ಮಾಡಿದ್ದಾರೆ ಅವರು. ಭರವಸೆಗಳ ಮಹಾಪೂರವನ್ನೇ ಹರಿಸಿ ಅಧಿಕಾರಕ್ಕೆ ಬಂದ ನೀವು ಕಳೆದ ಹದಿನಾಲ್ಕು ತಿಂಗಳಲ್ಲಿ ಮಾಡಿದ ಸಾಧನೆ ಏನು? ರೈತರ ಬದುಕನ್ನು ಹಸನು ಮಾಡಲು ನಿಮ್ಮ ಯೋಜನೆಯನ್ನು ತಿಳಿಸಬಲ್ಲಿರಾ? ನಿಮ್ಮ ಅಧಿಕಾರಿಗಳ ಮೇಲೆ ನಿಮಗೆ ನಿಯಂತ್ರಣ ಇದೆಯಾ ಅಂತೇಳಿ ಪ್ರಶ್ನೆಯನ್ನು ಕೇಳಿದರೆ, ಕಳೆದ ವರ್ಷ ಕಳೆದ ಒಂದು ವರ್ಷದ ವರ್ಷದಲ್ಲಿ ವಿದ್ಯುತ್ ಬಿಲ್ ಜಾಸ್ತಿ ಆಯಿತು, ಪೆಟ್ರೋಲ್ ಡೀಸೆಲ್ ಬೆಲೆ ಜಾಸ್ತಿ ಆಯಿತು, ರೈತರಿಗೆ ಸಿಗಬೇಕಾದ ಸವಲತ್ತು ಸಿಗ್ತಾ ಇಲ್ಲ, ನೀವಾಗಲಿ ನಿಮ್ಮ ಮಂತ್ರಿಗಳಾಗಿ ಜಿಲ್ಲಾವಾರು ಪರಿಶೀಲನಾ ಸಭೆ ಯಾವಾಗ ನಡೆಸಿದ್ದೀರಿ ಅಂತೇಳಿ. ಬಹುಶಃ shobha karandlaje ಅವರಿಗೆ ಮಾಹಿತಿಯ ಕೊರತೆ ಇದ್ದಂಗೆ ಕಾಣಿಸ್ತಾ ಇದೆ, ಮೇಲ್ನೋಟಕ್ಕೆ ಮಾಹಿತಿಯ ಕೊರತೆ ಇದ್ದಂಗಿದೆ. ಆಹಾರ ಸಂಸ್ಕರಣಾ ಘಟಕಗಳನ್ನು ಮಾಡಲು ಕೇಂದ್ರ ಸರ್ಕಾರ ಕೊಡುವ ಸಬ್ಸಿಡಿ, ತಂತ್ರಜ್ಞಾನ, ತರಬೇತಿಯ ಉಪಯೋಗ ಎಷ್ಟು ಆಗಿದೆ, ಎಷ್ಟು ಜನಕ್ಕೆ ತಲುಪಿಸಿದ್ದೀರಿ? ಕಿಸಾನ್ ಸಮ್ಮಾನ್ ಯೋಜನೆಯಡಿ ಆರು ಸಾವಿರ ರೂಗಳನ್ನು ಕೇಂದ್ರ ಸರ್ಕಾರ ಕೊಡ್ತಿದೆ. ರಾಜ್ಯದಲ್ಲಿ ಹಿಂದಿನ ಸರ್ಕಾರ ನಾಲ್ಕು ಸಾವಿರ ಜೋಡಿಸಿ ಹತ್ತು ಸಾವಿರ ಕೊಡ್ತಾ ಇತ್ತು, ಅದನ್ನು ಯಾಕೆ ನಿಲ್ಲಿಸಿದ್ರಿ ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಒಬ್ಬ ಕೃಷಿ ತೋಟಗಾರಿಕಾ ಅಧಿಕಾರಿಯೂ ಕೂಡ ರೈತರ ಬಳಿ ಹೋಗ್ತಾ ಇಲ್ಲ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಯೋಜನೆಗಳು ಜನರಿಗೆ ತಿಳಿಸ್ತಾ ಇಲ್ಲ. ಬರ ನೆರೆ ಬಂದಾಗ ಸಹಾಯವಾಗುವ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋ ಯೋಜನೆಯ ಮಾಹಿತಿಯನ್ನು ನಿಮ್ಮ ಅಧಿಕಾರಿಗಳು ಎಷ್ಟು ಜನಕ್ಕೆ ಕೊಟ್ಟಿದ್ದೀರಿ ಕೊಟ್ಟಿದ್ದಾರೆ? ಈ ಮಾರ್ಕೆಟಿಂಗ್ ಬಲಗೊಳಿಸಲು ಏನು ಮಾಡಿದ್ದೀರಿ ಅನ್ನುವಂತಹ ಪ್ರಶ್ನೆಯನ್ನು ಕೂಡ shobha karandlaje ಅವರು ಕೇಳಿದ್ದಾರೆ. ಜೊತೆಗೆ ನೀವು ಕೇವಲ ಕುರ್ಚಿಯ ಕಿತ್ತಾಟದಲ್ಲಿ ಬೆಂಗಳೂರಿನಲ್ಲಿ ಬ್ಯುಸಿಯಾಗಿದ್ದರೆ ರೈತರ ಗೋಳು ಕೇಳುವುದು ಯಾವಾಗ? ಎಷ್ಟು ಜನ ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಎಂಬ ಲೆಕ್ಕವಾದರೂ ಗೊತ್ತ ಮುಖ್ಯಮಂತ್ರಿಗಳಂಥೇಳಿ shobha karandlaje ಅವರು ಪ್ರಶ್ನೆಯನ್ನು ಮಾಡಿದ್ದಾರೆ. ವೆರಿ ಇಂಪಾರ್ಟೆಂಟ್ ಪ್ರಶ್ನೆಗಳು. ರೈತರ ಆತ್ಮಹತ್ಯೆಗೆ ಪ್ರಮುಖ ಕಾರಣಗಳಲ್ಲಿ ಕಳೆದ ವರ್ಷ ಮುಂಗಾರು ಮಳೆ ಕೈಕೊಟ್ಟಂಥದ್ದು. ನೂರ ಇಪ್ಪತ್ತ ಎರಡು ವರ್ಷಗಳ ಬಳಿಕ ಕಳೆದ ವರ್ಷ ರಾಜ್ಯದಲ್ಲಿ ಭೀಕರ ಬರಗಾಲ ಬಂತು. ರಾಜ್ಯದಲ್ಲಿ ಶೇಕಡ ಐವತ್ತ ಮೂರಕ್ಕೂ ಅಧಿಕ ಪ್ರಮಾಣದ ಮಳೆಯ ಪ್ರಮಾಣ ಕಡಿಮೆ ಆಯಿತು, ಶೇಕಡ ಐವತ್ತ ಮೂರಕ್ಕೂ ಇಡೀ ರಾಜ್ಯಾದ್ಯಂತ. ನೂರ ಇಪ್ಪತ್ತೆರಡು ವರ್ಷಗಳ ಬಳಿಕ ಕಳೆದ ವರ್ಷ ಕಳೆದ ಮುಂಗಾರು ಅವಧಿಯಲ್ಲಿ ರಾಜ್ಯ ಅತ್ಯಂತ ದೊಡ್ಡ ಭೀಕರವನ್ನು ಭೀಕರ ಬರವನ್ನು ಎದುರಿಸ್ತು. I M ಡಿಯ ಮಾಹಿತಿಯ ಪ್ರಕಾರವೇ ಕಳೆದ ವರ್ಷ ಸೆಪ್ಟೆಂಬರ್ ಮೂವತ್ತರ ಅವಧಿಗೆ, ಏನು ಮುಂಗಾರು ಅವಧಿ ಏನು ಮುಕ್ತಾಯ ಆಗುತ್ತೆ, ಸೆಪ್ಟೆಂಬರ್ ಮೂವತ್ತರ ಅವಧಿಗೆ ಕರ್ನಾಟಕದ ಎಲ್ಲ ಮೂವತ್ತ ಒಂದು ಜಿಲ್ಲೆಗಳಲ್ಲೂ ಕೂಡ ಮಳೆಯ ಕೊರತೆ ಇತ್ತು. ಕಳೆದ ವರ್ಷ ಎಲ್ಲ ಮೂವತ್ತ ಒಂದು ಜಿಲ್ಲೆಗಳಲ್ಲಿ. ನಮ್ಮಲ್ಲಿ ರಾಜ್ಯದಲ್ಲಿ ಜೂನ್ ಒಂದರಿಂದ ಸೆಪ್ಟೆಂಬರ್ ಮೂವತ್ತನೆಯ ತಾರೀಕಿನವರೆಗೆ ಆಗ್ತಾ ಇದ್ದಂತಹ ವಾಡಿಕೆಯ ಮಳೆ ಎಂಟುನೂರ ಐವತ್ತು ಮಿಲಿಮೀಟರ್ ಮಳೆ. ಬಟ್ ಕಳೆದ ವರ್ಷ ಆಗಿದ್ದು ಆರುನೂರ ನಲವತ್ತ ಎರಡು ಮಿಲಿಮೀಟರ್ ಮಳೆ ಮಾತ್ರ. ಅದರಲ್ಲೂ ಕೂಡ ಮಲೆನಾಡು ಭಾಗದಲ್ಲಿ ಶೇಕಡ ಮೂವತ್ತ ಒಂಬತ್ತರಷ್ಟು ಮಳೆಯ ಕೊರತೆ ಉಂಟಾಯಿತು, ಮುಂಗಾರು ಮಳೆಯ ಕೊರತೆ. ದಕ್ಷಿಣ ಒಳನಾಡು ಭಾಗದಲ್ಲಿ ಶೇಕಡ ಇಪ್ಪತ್ತ ಏಳರಷ್ಟು ಮಳೆಯ ಕೊರತೆ ಉಂಟಾಯಿತು. ಜೂನ್ ಒಂದರಿಂದ ಸೆಪ್ಟೆಂಬರ್ ಮೂವತ್ತರವರೆಗಿನ ಮಳೆ ಅವಧಿಯ ಸಂದರ್ಭದಲ್ಲಿ ರಾಜ್ಯದಲ್ಲಿ ಶೇಕಡ ಇಪ್ಪತ್ತ ಐದರಷ್ಟು ಡಿಫಿಷಿಯನ್ಸಿ ಇತ್ತು ಅಂಥೇಳಿ ಪ್ರಮುಖವಾಗಿ I M D ಹೇಳಿರುವಂಥದ್ದು. ಉತ್ತರ ಒಳನಾಡು ಜಿಲ್ಲೆಗಳಲ್ಲಿ ಶೇಕಡ ಹತ್ತೊಂಬತ್ತರಷ್ಟು ಮಳೆಯ ಕೊರತೆ ಉಂಟಾಗಿತ್ತು. ಕಳೆದ ವರ್ಷ ಭೀಕರ ಬರಗಾಲದ ಕಾರಣದಿಂದ ಇಡೀ ರಾಜ್ಯವೇ ತತ್ತರಿಸಿತ್ತು. ರಾಜ್ಯದಲ್ಲಿ ಸಾವಿರದ ನೂರ ಎಂಬತ್ತ ಎರಡು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಅಂತೇಳಿ ಸರ್ಕಾರಿ ಅಂಕಿಅಂಶಗಳನ್ನು ಉಲ್ಲೇಖಿಸಿ ಪ್ರಜಾವಾಣಿ ವರದಿ ಮಾಡಿದೆ. ಬಿಜೆಪಿ ನಾಯಕರು ಏನು ಪ್ರಶ್ನೆಯನ್ನು ಕೇಳಿದ್ದಾರೆ, ವಿರೋಧ ಪಕ್ಷದ ನಾಯಕರಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಕೇಳಿರ್ತಕ್ಕಂತಹ ಪ್ರಶ್ನೆಯನ್ನು ನಾವು ಒಪ್ಕೊಳ್ಳೇಬೇಕು. ವಿರೋಧ ಪಕ್ಷದ ಕರ್ತವ್ಯ ಅದು. ಸರ್ಕಾರ ರೈತರಿಗೆ ಏನು ಮಾಡಿದೆ, ಸಂಕಷ್ಟದಲ್ಲಿದ್ದಂತಹ ಸಂದರ್ಭದಲ್ಲಿ ರೈತರಿಗೆ ಏನು ಮಾಡಿದೆ, ಏನು ಮಾಡ್ತಾ ಇದೆ ಎನ್ನುವಂತಹ ಪ್ರಶ್ನೆಗಳನ್ನು ಏನು ಕೇಳಿದ್ದಾರೆ. ಆರ್ ಅಶೋಕ್ ಇರ್ಬೋದು, shobha karandlaje ಇರ್ಬೋದು, ಬಿ ವೈ ವಿಜಯೇಂದ್ರ ಇರ್ಬೋದು, ವಿರೋಧ ಪಕ್ಷದಲ್ಲಿರುವಂತಹ ಯಾವುದೇ ನಾಯಕರು ಕೂಡ ಸರ್ಕಾರಕ್ಕೆ ಪ್ರಶ್ನೆ ಕೇಳಿದ್ರು ಕೂಡ it's right. ಕೊನೆಗೂ ಸಮಾಧಾನ ಏನು ಅಂತ ಹೇಳಿದ್ರೆ, ಕೊನೆಗೂ shobha karandlaje ಸಂಸದರಿಗೆ ರಾಜ್ಯದ ರೈತರಿಗೆ ಬರಗಾಲದಿಂದ ತೊಂದರೆ ಆಗ್ತಿದೆ ಎನ್ನುವಂತಹ ಅರಿವಾದರೂ ಬಂತಲ್ಲ ಎನ್ನುವಂಥದ್ದೇ. ಅದರ ಬಗ್ಗೆ ನೋಡಿ, shobha karandlaje ಅವರು ಐದು ಟ್ವೀಟ್ಗಳನ್ನು ಮಾಡಿದ್ದಾರೆ. ಒಳ್ಳೆಯ ಕೆಲಸ. ಸಿದ್ದರಾಮಯ್ಯ ಸರ್ಕಾರವನ್ನು ಪ್ರಶ್ನೆ ಮಾಡುವಂತಹ ಧೈರ್ಯವನ್ನು ತೋರಿಸಿದ್ದಾರೆ shobha karandlaje ಅವರು ರೈತರ ಆತ್ಮಹತ್ಯೆ ವಿಷಯದಲ್ಲಿ. ಬಟ್ ಇಲ್ಲಿ ಪ್ರಜಾವಾಣಿ ವರದಿಯ ಪ್ರಕಾರವೇ, ಸರ್ಕಾರಿ ಅಂಕಿಅಂಶಗಳ ವರದಿಯ ಪ್ರಕಾರವೇ ಸಾವಿರದ ನೂರ ಎಂಬತ್ತೆರಡರಲ್ಲಿ ಪರಿಹಾರಕ್ಕೆ ಅರ್ಹ ಅಂಥೇಳಿ ಸರ್ಕಾರ ನಿರ್ಧಾರ ಮಾಡಿರುವಂಥದ್ದು ಸಾವಿರದ ನೂರು ರೈತರ ಆತ್ಮಹತ್ಯೆ ಪ್ರಕರಣಗಳು. ಅದರಲ್ಲಿ ಈಗಾಗಲೇ ಒಂಬೈನೂರ ತೊಂಬತ್ತ ನಾಲ್ಕು ಪ್ರಕರಣಗಳಲ್ಲಿ ಒಂಬೈನೂರ ತೊಂಬತ್ತ ನಾಲ್ಕು ಪ್ರಕರಣಗಳಲ್ಲಿ ಪರಿಹಾರವನ್ನು ಕೊಡಲಾಗಿದೆ. ಸೊ ಸರ್ಕಾರ ಕೂಡ ಸುಮ್ಮನೆ ಕೂತಿಲ್ಲ, ಸರ್ಕಾರ ಪರಿಹಾರವನ್ನು ಕೊಟ್ಟಿದೆ, ಪರಿಹಾರವನ್ನು ಕೊಟ್ಟಿದೆ ರೈತರಿಗೆ.